ಹೊಸದಿನ ಹೊಸ ಪ್ಲೇಸ್ ಇಫ್ ಇಟ್ ಇಸ್ ಆನ್ ಗೂಗಲ್ ಇಟ್ ಶುಡ್ ಬಿ ಆನ್ ಮೈ ಚಾನಲ್ ಚಿರಪುಂಜಿಲಿ ಇವತ್ತು ಮೂರು ಜಾಗ ನೋಡೋಕೆ ಹೋಗುವ ಒಂದು ಮೌಸ್ ಮೈ ಕೇವ್ ಅಂದ್ಬಿಟ್ಟು ಓಕೆ ಇದು ಯಾವ ಏಜ್ ಅವರು ಬೇಕಾರೆ ಹೋಗ್ಬೋದು ಎಮ್ ಹೌ ಎಮ್ ಐ ಸೇಂಗ್ ದಿಸ್ ಇಸ್ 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 ಬಾಸ್ ಐವ್ ಎಕ್ಸ್ಪೀರಿಯನ್ಸ್ ಆಮ್ ಡೂವಿಂಗ್ ಎಡಿಟಿಂಗ್ ದಸ್ಟ್ಸ್ ವೈ ಎಮ್ ಟೀನಿಂಗ್ ಕೇವ್ ಇಸ್ ಆ್ಯಕ್ಚುಲಿ ಬ್ಯೂಟಿಫುಲ್ ಇಟ್ ವೋಂಟ್ ಟೇಕ್ ಲಾಂಗ್ ತುಂಬತ್ತ ಆಗುದಿಲ್ಲ ಫಾರ್ ಯು ಟು ಗೋ ಇನ್ ಟು ಬಿಟ್ ಒನ್ಲಿ ಥಿಂಗ್ ಇಸ್ ಏನಂದರೆ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇರಬೇಕು ಫ್ಲೆಕ್ಸಿಬಿಲಿಟಿ ಇಲ್ಲಾಂದರೆ ಅಂದರೆ ಸಂದಿ ಪಂದಿರಲಿಲ್ಲ ದೂರಕ್ಕಾಗಲ್ಲ ವಿಚ್ ಯು ವಿಲ್ ಕಮ್ ಟು ನೋ ಅಕ್ರಾಸ್ ದಿಸ್ ಇನ್ ವೀಡಿಯೋ ಎಸ್ ಸಚ್ ಇದೇ ನಾನು ನೋಡ್ಕೊಳ್ಳಿ ಆ್ಯಂಡ್ ಸೆಕೆಂಡ್ ಪ್ಲೇಸ್ ದಟ್ ಐ ವೆಂಟ್ ವಾಸ್ ಕಾಲ್ ಡಬಲ್ ಡ್ರೈವ್ ವಾಟರ್ ಫಾಲ್ ಅಂತ ಇಟ್ಸ್ ಎ ನ್ಯೂಲಿ ಫೌಂಡ್ ಪ್ಲೇಸ್ ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಏನು ಡಬಲ್ಲೂ ಇಲ್ಲ ಸಿಂಗಲ್ಲೂ ಇಲ್ಲ ವಾಟ್ರ್ ಫಾಲೇ ಇಲ್ಲ ಆಯಿತಾ ಡ್ರೋನ್ ಎಲ್ಲ ಬಿಟ್ಟೆ ಎಲ್ಲ ಇದೆ ಅಲ್ಲಿ ಪಕ್ಕದಲ್ಲೇ ಇದೆ ಬಟ್ ಏನಂದರೆ ಟ್ಯಾಪ್ ವಾಟ್ರ್ ಬರೋಂಗಿತ್ತು ಸೊ ಅದಕ್ಕೆ ಐಡೆಂಟ್ ರೆಕಾರ್ಡ್ ಇಟ್ ರೆಕಾರ್ಡ್ ಮಾಡಿದೆ ಸಾರಿ ಐಡೆಂಟ್ ಪುಟ್ ಇಟ್ ಇನ್ ದಿಸ್ ಸೊ ದಟ್ಸ್ ಒನ್ ಬಟ್ ಯು ವಿಲ್ ಅಂಡರ್ಸ್ಟ್ಯಾಂಡ್ ಸೊ ಇದನ್ನ ನೋಡ್ಕೊಳ್ಳಿ ಎಂಥ ಸಂದೀಪ್ ಪಂದಿಲಿ ಹೋಗ್ಬೇಕಂತ ನಿಮಗೆ ಆಮೇಲೆ ಸಿಗತೀನಿ ಇಟ್ ಇಸ್ ನೈ ಸೊ ಫೋಟೋಗ್ರಾಫ್ ವಿಡಿಯೋಗ್ರಾಫ್ ನನ್ನ ಮುಂದೆ ಹೋಗ್ತಾರೆ ಹುಡುಗರೆಲ್ಲ ಆವಾಗವನ್ನು ನಿಂತ್ಕೊಂಡು ಫೋಟೋ ತಗೊಂಡು ಸೊ ಮಾಡಿ ನಿಮಗೆ ಆಮೇಲೆ ಸಿಗುತ್ತೀನಿ

भाई खींचना <laughs> <दी। थी। laughs> है तो तो, <laughs> there are there a was... right? yeah. I want to stand up. My yeah. thighs are hurting. but but don't think the Oh, this is where's the grip? Can you hold this and turn it towards me? Turn the Ah, that's it. All right.

आप <laughs>

ಇನ್ನೇನು ಆಚೆ ಹೋಗೋ ಸಮಯ ತಗ್ಗಿ ಬಗ್ಗಿನೇ ಹೋಗ್ಬೇಕು ತಲೆ ಎತ್ತಿದ್ರೆ ಹೊಡಿತದೆ ಅದು ಬೇರೆ ಟೋಪಿ ಹಾಕ್ಕೊಂಡಿದ್ದೀನಿ ಆಯಿತಾ ಸೊ ಏನಿದೆ ಕಾಣಿಸಲ್ಲ ವಾಡ್ಸ್ಕೊಳತ್ತೆ ಇಲ್ಲಿಂದ ಡಬಲ್ ಡ್ರೈವ್ ಹೋಗ್ಬೇಕು ಅಲ್ಲಿ ನೋಡಬೇಕು ಬಟ್ ಅದನ್ನು ಹಾಕ್ತಾ ಇಲ್ಲ ಸ್ಟ್ರೈಟ್ ವೇ ನಿಮಗೆ ಸೆವೆನ್ ಸಿಸ್ಟರ್ ವಾಟರ್ ಫಾಲ್ಗೆ ಕರ್ಕೊಂಡು ಹೋಗ್ತೀನಿ ಓಕೆ ಇದು ಮಾರ್ಚ್ ಆಗಿದ್ದಿಂದ ನಿಮಗೆ ಎಷ್ಟು ವಾಟ್ರ್ ಇದೆ ಗೊತ್ತಾಗುತ್ತೆ ದಿರಸ್ ಸೀಸನ್ಸ್ ನಟ್ ದಿಸ್ ಇಸ್ ಫಾಲ್ ದ್ ಅವರ ಭಾಷೆಯಲ್ಲಿ ಬರ್ದಿದ್ದಾರೆ ಓದ್ಕೊಳ್ಳಿ ಇಲ್ಲಿ ವಾಟರ್ ಇರಬೇಕಾಗಿತ್ತು ಇಲ್ಲ ಏನಕ್ಕೆ ಅಂದರೆ ಇದು ಜೂನ್ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಲ್ಲ ಆಯ್ತಾ ದಟ್ಸ್ ವೈ ದ ಇಸ್ ನೋ ವಾಟರ್ ಸೀಸನ್ ಇದೆ ನಿಮಗೆ ವಾಟರ್ ಫಾಲ್ ಮಾಡಬೇಕಂದ್ರೆ ಆ ಸೀಸನ್ ಬರಬೇಕು ಬಟ್ ಆ ಸೀಸನಲ್ಲಿ ಬಂದರೆ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಯು ವಿಲ್ ನಾಟ್ ಬಿಬಲ್ ಟು ಸೀ ದ್ಯಾಟ್ ಒನ್ ಬಿಕಾಸ್ ಅದು ನಿಮಗೆ ಮಳೆಗಾಲದಲ್ಲಿ ತುಂಬ ನೀರು ಹರಿತಾ ಇರ್ತೈತೆ ನೋಡೋಂಥ ವ್ಯೂ ನಿಮಗೆ ಸಿಗೋಲ್ಲ ಸೊ ದಟ್ ಇಸ್ ದಟ್ಸ್ ಅಡಿಸಪಾಯಿಂಟ್ಮೆಂಟ್ ಸೊ ಎರಡು ಸೀಸನ್ಲಿ ಬರಬೇಕಾಗುತ್ತೆ ಟು ಸೀ ಸರ್ಟನ್ ಥಿಂಗ್ಸ್ ಸಚ್ ಸೊ ಹೇಳ್ತಾ ನಿಮಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ ಆ ಜಾಗ ಇನ್ನೂ ಬ್ಯೂಟಿಫುಲ್ ಆಗಿರುತ್ತೆ ಅಂತ ಪ್ರಾಮಿಸ್ ಮಾಡ್ತೀನಿ ಆಯಿತಾ ಅಲ್ಲಿವರ್ಗ ಸ್ಟೇ ಸೇಫ್ ಸ್ಟೇ ಎಲ್ದಿ ಸ್ಟೇ ಲೈಫ್ ಬಾಯ್